ಇದು ಬಾರ್ಗಿನ್ ಕಲ್ಚರ್ ಹೋಗ್ಬಿಡ್ಬೇಕು. ಈ ಬಾರ್ಗಿನ್ ಮಾಡೋದಿದೆಯಲ್ಲ, ನಾವು ಅಷ್ಟು ಕೇಳ್ತೀವಿ, ನೀವಿಷ್ಟು ಕೊಡ್ತೀವಿ ಅನ್ನೋದು ಇರಬಾರ್ದು. ಒಂದು ನಿಖರವಾದಂಥ ಅಳತೆಗೋಲು ಇರಬೇಕು, ಅಳತೆ ಮಾಪನ ಇರಬೇಕು ಯಾವುದು ಪ್ರತಿಯೊಂದಕ್ಕೆ. ಇಲ್ಲಿ ಅಳತೆಗೋಲೇ ಇಲ್ಲ. ಬಹಳ ವರ್ಷ ಸಾರಿಗೆ ಇಲಾಖೆಯಲ್ಲಿ ನಡೆದಂಥ ದೋಷ ಅದೇ. ಅವರು ಡಿಮ್ಯಾಂಡ್ ಇಕ್ಕೋದು, ಇವರು ಡಿಮ್ಯಾಂಡ್ ಫುಲ್ಫಿಲ್ ಮಾಡ್ತೀವಿ ಅಂತ ಕರೆಯೋದು. ನಾಲ್ಕಣಿ ಕೊಡ್ತೀನಿ, ಇವತ್ತೇನು ತಿಂಡಿ ಊಟ ಮಾಡ್ಕೊಳ್ರಿ, ಆಮೇಲೆ ಮತ್ತೊಂದು ದಿವಸ ಕುತ್ಕೊಂಡು ಮಾತಾಡೋಣ ಫುಲ್ ಮೀಲ್ಸ್ ಬಗ್ಗೆ ಅಂತ ಹೇಳೋದು. ಸರ್ಕಾರದ ಧೋರಣೆ ಇದು. ಇದು ಸರಿಯಾದ ನಡವಳಿಕೆ ಅಲ್ಲ. ಯಾರೇ ಒಬ್ಬ ಕೂಲಿ ಮಾಡೋನಿಂದ ಅಲ್ಲಿ ಮೇಲ್ಗಡೆ ಬರ್ತಾರಲ್ಲ officers, principal secretary in transport, ಅಲ್ಲಿವರೆಗೆ ಎಲ್ಲರಿಗೂ ಕೂಡ ಸರಿಯಾದ ಮಾಪನ ಇರಬೇಕು. ಅವರು ಸರ್ಕಾರದ ಎಂಪ್ಲಾಯ್ ಆದ ಕಾರಣಕ್ಕೆ ಅವ್ರಿಗೆ ಎಲ್ಲ ಸವಲತ್ತುಗಳು ಸಿಕ್ಕತ್ತೆ. ಇಲ್ಲಿ ಆ ಥರದ್ದಿಲ್ಲ. ನಾನು ಆಕಸ್ಮಿಕವಾಗಿ ಆ ಚಳುವಳಿಯಲ್ಲಿ ಬಂದವನು. ನಾನು ಸಾರಿಗೆ ಸಿಬ್ಬಂದಿಗಳು ಅಂದರೆ, ಈ ಡ್ರೈವರ್ ಕಂಡಕ್ಟರ್ ಅಂದರೆ ಗೌರ್ಮೆಂಟ್ ಎಂಪ್ಲಾಯೀಸ್ ಅಂತ ತಿಳ್ಕೊಂಡಿದ್ದೆ. ಇವ್ರಿಗೆಲ್ಲ ಒಳ್ಳೆ ಸ್ಯಾಲ್ರಿ ಬರ್ತದೆ, ಇವ್ರಿಗೆಲ್ಲ ಒಳ್ಳೆ ಭತ್ಯೆ ಬರ್ತದೆ ಅಂತೇಳಿ. ಆಗ ಎರಡು ಮೂರು ದಿವಸ ಅವ್ರ ಜೊತೆ ಕುಂತಾಗ ಗೊತ್ತಾಯಿತು, ಇವ್ರದ್ದು ಭಾಳ ಖರಾಬ್ ಜೀವನ ಅಂತ ಹೇಳಿ. ಆಮೇಲೆ ನಾವೆಲ್ಲ ಬೆಂಬಲಿಸಿದ್ದವರು. ಹಾಗಾಗಿ ಪರಿಸ್ಥಿತಿ ಭಾಳ ಕೆಟ್ಟಿದೆ. ಸರ್ಕಾರ ಹಿಂಗೆ ಮುಂದುವರಿಸಬಾರ್ದು. ತಾವು ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸಿಗೆ ಈಗ ಅವರು ಡಿಮ್ಯಾಂಡ್ ಸಿದ್ದರಾಮಯ್ಯನವರು ಬಜೆಟಲ್ಲಿ ಅಲೋಕೇಟ್ ಮಾಡಿದರು. ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸಂಬಳ, ಸಾರಿಗೆ ಇತ್ಯಾದಿ ಪ್ಲಸ್ ರಿಟೈರ್ಡ್ ಆದಂಥವರಿಗೆ ಪೆನ್ಷನ್ ಎಲ್ಲ ಒಟ್ಟು ಎಂಬತ್ತು ಸಾವಿರ ಕೋಟಿ ನಾವು ಈಗ ನಮ್ಮ ಸರ್ಕಾರಿ ನೌಕರರಿಗೆ ಕೊಟ್ಟಿದ್ದಾರೆ. ಬಜೆಟಲ್ಲೇ ಅಲೋಕೇಟ್ ಮಾಡಿ ಅವ್ರಿಗೆ ಕೊಡುವಂಥ ಕಾರ್ಯಕ್ರಮವನ್ನು ಘೋಷಣೆ ಮಾಡಿ ನೀಡಿದರು. ಇವ್ರದ್ದು ಕೂಡ ಅದೇ ರೀತಿಯಲ್ಲಿ ನೀವು ಸೆವೆಂತ್ ಪೇ ಕಮಿಷನ್ ಕೆಳಗಡೆ ಕನ್ಸಿಡರ್ ಮಾಡಿ ಅಂತ ಹೇಳಿ ಸರ್ಕಾರ ಕೇಳ್ತಾರೆ.
ಯಾಕಂದರೆ ಒಬ್ಬರಿಗೆ ಒಂದು ರೀತಿ, ಮತ್ತೊಬ್ಬರಿಗೆ ಇನ್ನೊಂದು ರೀತಿ ಇರಬಾರ್ದು. ಮತ್ತು ಸಂಸ್ಥೆ ನಷ್ಟದಲ್ಲಿ ನಡಿಬಾರ್ದು, ಅದು ಲಾಭದಾಯಕವಾಗಿ ನಡಿಬೇಕು. ಲಾಭದಾಯಕವಾಗಿ ನಡಿಲಿಕ್ಕೆ ಯಾವ ರೀತಿ ಕೆಲಸ ತಗೋಬೇಕೋ ಅದನ್ನು ಕೆಲಸವನ್ನು ವರ್ಕೌಟ್ ಮಾಡ್ಕೋಬೇಕು ಸರ್ಕಾರ. ಸಂಸ್ಥೆ ಯಾರನ್ನೋ ಈ ಸರ್ಕಾರ ಹೋಯ್ತು, ಆ ಸರ್ಕಾರ ಬಂತು, ಈ ಎಮ್ ಡಿ ಚೇಂಜ್ ಮಾಡಿದ್ರು, ಮತ್ತೊಬ್ಬನ್ನ ಚೇರ್ಮನ್ ಮಾಡಿದರು. ಅವ್ರು ಚೇರ್ಮನ್ರು ಅಚ್ಚುಕಟ್ಟಾಗಿ ಊಟ ಮಾಡ್ಕೊಂಡು ಹೋಗ್ಬೇಕಾರೆ ಆರಾಮಾಗಿ ಹೋಗ್ತಾರೆ. ಇದು ಆಗಬಾರ್ದು, ಇದು ಪ್ರಾಮಾಣಿಕವಾಗಿ ನಡಿಬೇಕು. ಈಗೇನು ಕಾಂಗ್ರೆಸ್ ಸಮಾವೇಶ ಬೆಳಗಾಂನಲ್ಲಿ ಸೇರ್ತಾ ಇದ್ದೀರಿ, ನಿಮ್ಮ ಕಾಂಗ್ರೆಸ್ ಪಕ್ಷದವರು ಒಂದು ತೀರ್ಮಾನವನ್ನು ತಗೋಬೇಕು. ಮಿಸ್ಟರ್ ಶಿವಕುಮಾರ್, ಮಹಾತ್ಮ ಗಾಂಧಿ ಬರೀ ಹೆಸರನ್ನು ಬಳಕೆ ಮಾಡಿಕೊಂಡ್ರಷ್ಟೇ ಸಾಕಾಗೋದಿಲ್ಲ. ನೀವು ಗಾಂಧಿ ಸ್ವಾತಂತ್ರ್ಯ ಚಳುವಳಿಯ ಕಾಂಗ್ರೆಸ್ ಪಕ್ಷ ಅಲ್ಲ, ದೇಶದಲ್ಲಿರೋದು ಸ್ವಾತಂತ್ರ್ಯ ಚಳುವಳಿಯ ಕಾಂಗ್ರೆಸ್ ಪಕ್ಷ ಅಲ್ಲ. ಈಗ ಡಿ ಕೆ ಶಿವಕುಮಾರ್ ಅಧ್ಯಕ್ಷತೆಯ ಕಾಂಗ್ರೆಸ್ ಪಕ್ಷ, ಮಲ್ಲಿಕಾರ್ಜುನ ಖರ್ಗೆ ಅವರ ಕಾಂಗ್ರೆಸ್ ಪಕ್ಷ. ಇಲ್ಲಿ ನೋಡೋಣ, ನಾವು ಐದು ಪೈಸೆ ಭ್ರಷ್ಟಾಚಾರ ಮಾಡಲ್ಲ ಅಂತೇಳಿ ಇವತ್ತು ನಾಳೆನಲ್ಲಿ ತಾವು ಪ್ರಮಾಣ ಮಾಡೋಕ್ಕಾಗತ್ತಾ? ಭ್ರಷ್ಟಾಚಾರ ಮಾಡಲ್ಲ, ಸ್ವಜನ ಪಕ್ಷ ಮಾಡಲ್ಲ, ನಾವು ಗಾಂಧಿಯನ್ನು ಅತ್ಯಂತ ಪ್ರೀತಿ ಮಾಡ್ತೀವಿ, ಆ ಕಾರಣಕ್ಕೆ ಇವತ್ತಿಂದ ನಾವು ಇಂಥದನ್ನು ಮಾಡೋದಿಲ್ಲ ಅಂತೇಳಿ ಪ್ರಮಾಣ ಮಾಡಿ ನೋಡೋಣ ಬೆಳಗಾಂನಲ್ಲಿ. ಏ ಅದು ನಮಗೆ ಬ್ಲಡ್ಡಲ್ಲೇ ರೂಢಿಸ್ಕೊಂಡ್ಬಿಟ್ಟಿದ್ದೀವಿ ನಾವು, ಭ್ರಷ್ಟಾಚಾರ ಅನ್ನೋದು ನಮ್ಮ ಮೈನಲ್ಲಿ ಹರಿತಾ ಇದೆ ಅಂತೇಳಿ ಅಂದ್ಕೊಂಡ್ಬಿಟ್ಟಿದ್ರೆ ಕಾಂಗ್ರೆಸ್ನವರು. ಸ್ವಲ್ಪ ಜವಾಬ್ದಾರಿ ಇರಲಿ ನಡೆ ಮತ್ತು ನುಡಿಗೆ. ಇವ್ರಿಗೇನು ಹೇಳೋದು ಬೇಕಾಗಿಲ್ಲ ಬಿ ಜೆ ಪಿಯವರು. ಗಾಂಧಿನ ಕೊಂದಿದ್ದೇ ಸಮರ್ಥನೆ ಮಾಡ್ಕೊಳ್ಳೋರು ಇವರು, ಇವ್ರಿಗೆ ಯಾತಕ್ಕೆ ಅಡ್ವೈಸ್ ಮಾಡಕ್ ಹೋಗ್ಬೇಕು? ಕಾಂಗ್ರೆಸ್ ಅನ್ನೋ ಪದ ಬಳಕೆ ಮಾಡೋದಕ್ಕೆ ನಿಮಗೆ ಕನಿಷ್ಠ ಒಂದು ಡಿಸಿಪ್ಲಿನ್ ಮೇಂಟೈನ್ ಮಾಡಿ ಅಂತ ಹೇಳ್ತೀನಿ. ಈ ಡಿಸಿಪ್ಲಿನ್ ಇಲ್ಲದೆ ಇದ್ರೆ ನೀವು ದೇಶ ಆಳಕ್ಕೆ, ರಾಜ್ಯ ಆಳೋದಕ್ಕೆ ಅನಾಲಾಯಕ. ಆ ಕಾರಣಕ್ಕೆ ನಾನು ಈ ಸಂದರ್ಭದಲ್ಲಿ ಜ್ಞಾಪಕ ಮಾಡ್ತೀನಿ, ಕಾಂಗ್ರೆಸ್ನವ್ರಿಗೆ ಏನಾರ ನಿಮಗೆ ಗಾಂಧಿ ಹೆಸರನ್ನ ಹೇಳಕ್ಕೆ, ಆ ಕಾಂಗ್ರೆಸ್ ಪಕ್ಷ ಅಂತೇಳಿ ಮಾತಾಡೋದಕ್ಕೆ ಒಂದು ನೈತಿಕತೆ ಬೇಕು. ಆ ನೈತಿಕತೆಯನ್ನು ಇವತ್ತು ಮತ್ತೆ ನಾಳೆ ನೀವು ರೂಢಿಸ್ಕೊಳ್ಳೋದಕ್ಕಾಗತ್ತಾ, ನಿಮಗೆ ಕಮಿಟ್ಮೆಂಟನ್ನು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತಾ ಅನ್ನೋದ್ರ ಮೇಲೆ ತಮ್ಮ ಬೆಳಗಾವಿ ಕಾರ್ಯಕ್ರಮದ ಮೂಲಕ ಇಡೀ ಸ್ಟೇಟಿಗೆ, ನಾಡಿಗೆ, ದೇಶಕ್ಕೆ ಹೇಳ್ಬೇಕಂತ ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಡಿಮ್ಯಾಂಡ್ ಮಾಡ್ತೀನಿ.
ಇದೇ ಹೋರಾಟದಲ್ಲಿ ನಿಮ್ಮ ಮೇಲೆ.
ತಮಗೆ ಕ್ಲಾರಿಫಿಕೇಶನ್ ಮಾಡೋದು, ಮಾನ್ಯ ಯಡಿಯೂರಪ್ಪನವರು ತಮ್ಮದು ಸರ್ಕಾರ ಈ ಡಿಮ್ಯಾಂಡನ್ನ ಕೇಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗದಲೇ ಇರ್ತಕ್ಕಂಥ ಸನ್ನಿವೇಶದಲ್ಲಿ ನೀವು ಚರ್ಚೆ ಮಾಡಿ ಬಗೆಹರಿಸಕ್ಕಾಗದೇ ಇದ್ದಾಗ ನಿಮಗೆ ಉಳಿದಿದ್ದು ಇಂಥ ಒಂದು ಮಹತ್ ಕಾರ್ಯ. ನಿಮಗೆ ಯಾವನ್ ಮೇಲಾದರೂ ಭ್ರಷ್ಟಾಚಾರದ ಆರೋಪ ಮಾಡಿ ಕೈ ಬಿಟ್ಬಿಡೋದು. ಈಗ ನಾನು ಕೇಳ್ತೀನಿ ಬಿ ಜೆ ಪಿಯವ್ರಿಗೆ, ನಿಮಗೇನಾರ ಮಾನ ಮರ್ಯಾದೆ ಅನ್ನೋದಿದ್ರೆ ನನ್ನ ಮೇಲೆ ನೂರು ರೂಪಾಯಿ ಭ್ರಷ್ಟಾಚಾರ ಆಗಿದೆ ಅಂತೇಳಿ ಸಾಬೀತು ಮಾಡಿ. ಸಾಬೀತು ಮಾಡೋದು ಮುಖ್ಯ ತಾನೆ. ತಾವು ಮುಖ್ಯಮಂತ್ರಿ ಇದ್ರಿ, ತಮ್ಮವನೇ ಸಾರಿಗೆ ಮಂತ್ರಿ ಇದ್ದ, ಉಪಮುಖ್ಯಮಂತ್ರಿ, ಹೇಳಿ.